ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಕೃಷಿ ಮತ್ತು ರಸಗೊಬ್ಬರ ಇಲಾಖೆಯಿಂದ ನೇಮಕಾತಿಯ ಹೊಸ ಅಧಿಸೂಚನೆ ಬಿಡುಗಡೆಯಾಗಿದೆ ನೋಡಿ. ಬೋತ್ ಮೇಲ್ ಆ್ಯಂಡ್ ಫಿಮೇಲ್, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಫ್ರೆಂಡ್ಸ್, ಇಲ್ಲಿ ನೋಡಿ, ಆಪರೇಟರ್, ಬಾಯ್ಲರ್, ಜೂನಿಯರ್ ಹಾಗೂ ನರ್ಸ್ ಗ್ರೇಡ್ 2 ಮತ್ತು ಟೆಕ್ನಿಷಿಯನ್ ಹಾಗೂ ಇನ್ನೂ ಹಲವು ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ ನೋಡಿ. ಫ್ರೆಂಡ್ಸ್, ಒಟ್ಟು 74 ಹುದ್ದೆಗಳಿದಾವೆ ನೋಡಿ. ಇಲ್ಲಿ 74 ಹುದ್ದೆಗಳಿಗೆ ಅರ್ಜಿಗಳನ್ನು ಕರೆಯಲಾಗಿದೆ. ಹಾಗೇನ ಫ್ರೆಂಡ್ಸ್, ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ. 10th ಮತ್ತು 10th PUC ಹಾಗೂ ಡಿಗ್ರಿ ಮಾಡಿದಂಥ ಬೋತ್ ಮೇಲ್ ಆ್ಯಂಡ್ ಫಿಮೇಲ್ ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ ನೋಡಿ. ಕರ್ನಾಟಕದಲ್ಲಿ ಹುದ್ದೆಗಳಿದ್ದಾವೆ. ಈ ಒಂದು ಹುದ್ದೆಗಳು ಸಂಪೂರ್ಣವಾಗಿ ಕರ್ನಾಟಕದಲ್ಲಿ ಹುದ್ದೆಗಳಿದ್ದಾವೆ. ಬನ್ನಿ, ಇದ್ರ ಬಗ್ಗೆ ಇನ್ನೂ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗೆ ಈ ಒಂದು ಏನು ನೋಟಿಫಿಕೇಷನ್ ಬೇಕಾದಲ್ಲಿ ನಮ್ಮ Telegram CHANNEL ಇರುತ್ತೆ ನೋಡಿ, ಅಲ್ಲಿ ಹೋಗಿ ನೀವು ಇದನ್ನು ಡೌನ್ಲೋಡ್ ಮಾಡಿಕೊಂಡು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಬಹುದಾಗಿರುತ್ತೆ. ಸಂಪೂರ್ಣವಾಗಿ ಈ ಒಂದು ಹುದ್ದೆಗಳು ಆನ್ಲೈನ್ ಅಪ್ಲಿಕೇಶನ್ ಇರುತ್ತೆ. ಆನ್ಲೈನ್ ಅಪ್ಲಿಕೇಶನ್ನ ನೇರ ಲಿಂಕು ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ ನೋಡಿ. ಅಲ್ಲಿ ಹೋಗಿ ನೀವು ಡೌನ್ಲೋಡ್ ಮಾಡಿಕೊಂಡು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಹಾಗೂ ಆನ್ಲೈನ್ ಅಪ್ಲಿಕೇಶನ್ನ ಫಿಲ್ ಮಾಡ್ಬೋದಾಗಿರುತ್ತೆ. ಏನು ಕೃಷಿ ಮತ್ತು ರಸಗೊಬ್ಬರ ಇಲಾಖೆಯಿಂದ ನೇಮಕಾತಿ ನಡೀತಾ ಇದೆ. ಆಪರೇಟರ್ ಟ್ರೈನಿ, ಟೆಕ್ನಿಷಿಯನ್ ಹಾಗೂ ಇನ್ನೂ ಹಲವು ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ. ಇನ್ನು ಫ್ರೆಂಡ್ಸ್, ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳು ನೋಡಿ, ಸಂಸ್ಥೆಯ ಹೆಸರು ರಾಷ್ಟ್ರೀಯ ಕೆಮಿಕಲ್ಸ್ ಮತ್ತು ಫರ್ಟಿಲೈಸರ್ ಲಿಮಿಟೆಡ್, ಕೃಷಿ ಮತ್ತು ರಸಗೊಬ್ಬರ ಇಲಾಖೆ ಆಗಿರುತ್ತೆ. ಒಟ್ಟು 74 ಹುದ್ದೆಗಳಿದ್ದಾವೆ. ಅಖಿಲ ಭಾರತದಲ್ಲಿ ನೇಮಕಾತಿ ಇರುತ್ತೆ ಹಾಗೂ ಕರ್ನಾಟಕದಲ್ಲೂ ಕೂಡ ಹುದ್ದೆಗಳಿದ್ದಾವೆ. ಆಪರೇಟರ್ ಟ್ರೈನಿ, ತಂತ್ರಜ್ಞ ಹುದ್ದೆಗಳಿದ್ದಾವೆ. ಸಂಬಳ ನೋಡಿ, 18,000ದಿಂದ 60,000ವರೆಗೂ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ನೋಡಿ. ಇದು ಕಾಯಂ ಉದ್ಯೋಗಗಳಾಗಿರ್ತವೆ. ಸಂಪೂರ್ಣವಾಗಿ ಸರ್ಕಾರಿ ಉದ್ಯೋಗಗಳ ಹಾಗೆ ಕಾಯಂ ಉದ್ಯೋಗಗಳಾಗಿರ್ತವೆ ನೋಡಿ. ಇನ್ನು ಪೋಸ್ಟ್ ಹೆಸರು ಹಾಗೂ ಅರ್ಹತೆ ನೋಡಿ. ಆಪರೇಟರ್ ರಾಸಾಯನಿಕ ತರಬೇತಿದಾರರು BSc ಅಥವಾ ಪದವಿ ಕೇಳಿದ್ದಾರೆ ನೋಡಿ. ಇನ್ನು ಬಾಯ್ಲರ್ ಆಪರೇಟರ್ ಗ್ರೇಡ್ 2 ಮತ್ತು ಜೂನಿಯರ್ ಫೈರ್ಮ್ಯಾನ್ ಗ್ರೇಡ್ 2 SLC ಕೇಳಿದ್ದಾರೆ ನೋಡಿ. 10th ಆದಂಥ ಅಭ್ಯರ್ಥಿಗಳು ಈ ಎರಡು ಹುದ್ದೆಗಳಿಗೆ ಸೆಲೆಕ್ಟ್ ಮಾಡಿಕೊಂಡು ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ನರ್ಸ್ ಗ್ರೇಡ್ 2 PUC, GNM ಅಥವಾ BSc ಕೇಳಿದ್ದಾರೆ. ತಂತ್ರಜ್ಞ ವಾದ್ಯ ತರಬೇತಿದಾರರು ನೋಡಿ, ಡಿಪ್ಲೊಮಾ, BSc ಅಥವಾ ಯಾವುದೇ ಡಿಗ್ರಿ ಕೇಳಿದ್ದಾರೆ. ಇನ್ನು ತಂತ್ರಜ್ಞ ಇಲೆಕ್ಟ್ರಿಕಲ್ ತರಬೇತಿದಾರರು ಮತ್ತು ತಂತ್ರಜ್ಞ ಯಾಂತ್ರಿಕ ತರಬೇತಿದಾರರು ಈ ಎರಡೂ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲಿಕ್ಕೆ PUC ಅಥವಾ ಡಿಪ್ಲೊಮಾ ಮಾಡಿರಬೇಕಾಗತ್ತೆ. PUC ಮಾಡಿದರೂ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು ಹಾಗೂ ಡಿಪ್ಲೊಮಾ ಮಾಡಿದರೂ ಕೂಡ ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಇನ್ನು ಫ್ರೆಂಡ್ಸ್, ಪೋಸ್ಟ್ ಹೆಸರು, ಪೋಸ್ಟ್ಗಳ ಸಂಖ್ಯೆ ಹಾಗೂ ವಯೋಮಿತಿಯನ್ನು ನೋಡೋದಾದರೆ ಇಲ್ಲಿ ನೋಡಿ, ಆಪರೇಟರ್ ರಾಸಾಯನಿಕ ತರಬೇತಿದಾರರು 54 ಹುದ್ದೆಗಳಿದ್ದಾವೆ. ಹಾಗೆ ಬಾಯ್ಲರ್ ಆಪರೇಟರ್ ಗ್ರೇಡ್ 3 ನೋಡಿ, 3 ಹುದ್ದೆಗಳಿದ್ದಾವೆ. ಹಾಗೆ 35 ಹುದ್ದೆಗಳಾಗಿರ್ತವೆ ಇವೆರಡು. ಇನ್ನು ಜೂನಿಯರ್ ಪವರ್ ಗ್ರೇಡ್ ಮ್ಯಾನ್ ನೋಡಿ 2 ಹುದ್ದೆಗಳು. ಇನ್ನು ಫ್ರೆಂಡ್ಸ್, ನರ್ಸ್ ಗ್ರೇಡ್ 1, ಗ್ರೇಡ್ 2 1 ಹುದ್ದೆಗಳಿದ್ದಾವೆ. ತಂತ್ರಜ್ಞ ವಾದ್ಯ ತರಬೇತಿದಾರರು 4 ಹುದ್ದೆಗಳಿದ್ದಾವೆ, 36 ವರ್ಷದ ಒಳಗಿನವರು. ಇನ್ನು ತಂತ್ರಜ್ಞ ಎಲೆಕ್ಟ್ರಿಕಲ್ ತರಬೇತಿದಾರರು 2 ಹುದ್ದೆಗಳಿದ್ದಾವೆ. ತಂತ್ರಜ್ಞ ಯಾಂತ್ರಿಕ ತರಬೇತಿದಾರರು 8 ಹುದ್ದೆಗಳಿದ್ದಾವೆ. 35 ವರ್ಷದ ಒಳಗಿನವರು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಇನ್ನು ಈ ಒಂದು ಹುದ್ದೆಗಳಿಗೆ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ ನೋಡಿ. OBC ಅಭ್ಯರ್ಥಿಗಳಿಗೆ 3 ವರ್ಷ, SC ST ಅಭ್ಯರ್ಥಿಗಳಿಗೆ 5 ವರ್ಷ ಹಾಗೂ PWD ಅಭ್ಯರ್ಥಿಗಳಿಗೆ 10 ವರ್ಷಗಳ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ. ಆದಷ್ಟು ನಿಮ್ಮ ವಯಸ್ಸಿನ ಲೆಕ್ಕಾಚಾರ ಮಾಡಿಕೊಂಡು ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಅರ್ಜಿ ಶುಲ್ಕವನ್ನು ನೋಡೋದಾದರೆ SC, ST, ಮಹಿಳಾ ಮತ್ತು ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ಒಂದು ಅರ್ಜಿ ಶುಲ್ಕ ಇರಲ್ಲ. ಇತರೆ ಉಳಿದ ಎಲ್ಲ ಅಭ್ಯರ್ಥಿಗಳಿಗೆ 700 ರೂಪಾಯಿ ಅರ್ಜಿ ಶುಲ್ಕ ಇರುತ್ತೆ ನೋಡಿ. ಪಾವತಿ ಮಾಡುವ ವಿಧಾನ ಆನ್ಲೈನ್ ಇರುತ್ತೆ. Net banking, credit card, debit card ಮೂಲಕ ನೀವು ಪೇ ಮಾಡ್ಬೋದು. ಇನ್ನು ಆಯ್ಕೆ ಪ್ರಕ್ರಿಯೆಯನ್ನು ನೋಡೋದಾದರೆ ಆನ್ಲೈನ್ ಪರೀಕ್ಷೆ ಇರುತ್ತೆ ನೋಡಿ ಮತ್ತು ಕೌಶಲ್ಯ ಪರೀಕ್ಷೆ ಇರುತ್ತೆ. ಆನ್ಲೈನ್ ಪರೀಕ್ಷೆ ಮತ್ತು ಕೌಶಲ್ಯ ಪರೀಕ್ಷೆಗಳ ಆಧಾರದ ಮೇಲೆ ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತೆ. ಆಯ್ಕೆಯಾದಂಥ ಅಭ್ಯರ್ಥಿಗಳಿಗೆ ಕರ್ನಾಟಕದಲ್ಲೂ ಕೂಡ ಹುದ್ದೆಗಳಿರ್ತವೆ. ಇನ್ನು ಯಾವ ಒಂದು ಹುದ್ದೆಗಳಿಗೆ ಎಷ್ಟು ಸಂಬಳ ಇದೆ ಅಂತ ನೋಡೋದಾದರೆ ಇಲ್ಲಿ ನೋಡಿ, ಆಪರೇಟರ್ ರಾಸಾಯನಿಕ ತರಬೇತುದಾರರು 22,000ದಿಂದ 60,000 ಇರುತ್ತೆ. ಬಾಯ್ಲರ್ ಆಪರೇಟರ್ ಗ್ರೇಡ್ 3 20,000ದಿಂದ 55,000 ಇರುತ್ತೆ. ಜೂನಿಯರ್ ಫೈರ್ಮ್ಯಾನ್ ಗ್ರೇಡ್ 2 18,000ದಿಂದ 42,000 ಇರುತ್ತೆ. ಇನ್ನು ನರ್ಸ್ ಗ್ರೇಡ್ 2 ಮತ್ತು ತಂತ್ರಜ್ಞ ವಾದ್ಯ ತರಬೇತಿದಾರರು ಈ ಒಂದು ಹುದ್ದೆಗಳಿಗೂ ಕೂಡ ಆನ್ಲೈನ್ ಅರ್ಜಿ ಸಲ್ಲಿಸುವಾಗ ನೋಡಿ ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟು, ಒಂದು ಫೋಟೋ ಬೇಕಾಗುತ್ತೆ. ಹಾಗೆ ನಿಮ್ಮ ಎಜುಕೇಷನಲ್ ಡಾಕ್ಯುಮೆಂಟ್ಸು, ಆಧಾರ್ ಕಾರ್ಡು ಇಷ್ಟನ್ನು ತೆಗೆದುಕೊಂಡು ಆನ್ಲೈನ್ ಮೂಲಕ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ. ಸ್ನೇಹಿತರೆ, ಕೃಷಿ ಮತ್ತು ರಸಗೊಬ್ಬರ ಇಲಾಖೆಯಿಂದ ನೇಮಕಾತಿಯ ಹೊಸ ಅಧಿಸೂಚನೆ ಬಿಡುಗಡೆಯಾಗಿದೆ ನೋಡಿ. ಬೋತ್ ಮೇಲ್ ಆ್ಯಂಡ್ ಫಿಮೇಲ್, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಫ್ರೆಂಡ್ಸ್, ಇಲ್ಲಿ ನೋಡಿ, ಆಪರೇಟರ್, ಬಾಯ್ಲರ್, ಜೂನಿಯರ್ ಹಾಗೂ ನರ್ಸ್ ಗ್ರೇಡ್ 2 ಮತ್ತು ಟೆಕ್ನಿಷಿಯನ್ ಹಾಗೂ ಇನ್ನೂ ಹಲವು ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ ನೋಡಿ. ಫ್ರೆಂಡ್ಸ್, ಒಟ್ಟು 74 ಹುದ್ದೆಗಳಿದಾವೆ ನೋಡಿ. ಇಲ್ಲಿ 74 ಹುದ್ದೆಗಳಿಗೆ ಅರ್ಜಿಗಳನ್ನು ಕರೆಯಲಾಗಿದೆ. ಹಾಗೇನ ಫ್ರೆಂಡ್ಸ್, ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ. 10th ಮತ್ತು 10th PUC ಹಾಗೂ ಡಿಗ್ರಿ ಮಾಡಿದಂಥ ಬೋತ್ ಮೇಲ್ ಆ್ಯಂಡ್ ಫಿಮೇಲ್ ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ ನೋಡಿ. ಕರ್ನಾಟಕದಲ್ಲಿ ಹುದ್ದೆಗಳಿದ್ದಾವೆ. ಈ ಒಂದು ಹುದ್ದೆಗಳು ಸಂಪೂರ್ಣವಾಗಿ ಕರ್ನಾಟಕದಲ್ಲಿ ಹುದ್ದೆಗಳಿದ್ದಾವೆ. ಬನ್ನಿ, ಇದ್ರ ಬಗ್ಗೆ ಇನ್ನೂ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗೆ ಈ ಒಂದು ಏನು ನೋಟಿಫಿಕೇಷನ್ ಬೇಕಾದಲ್ಲಿ ನಮ್ಮ Telegram CHANNEL ಇರುತ್ತೆ ನೋಡಿ, ಅಲ್ಲಿ ಹೋಗಿ ನೀವು ಇದನ್ನು ಡೌನ್ಲೋಡ್ ಮಾಡಿಕೊಂಡು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಬಹುದಾಗಿರುತ್ತೆ. ಸಂಪೂರ್ಣವಾಗಿ ಈ ಒಂದು ಹುದ್ದೆಗಳು ಆನ್ಲೈನ್ ಅಪ್ಲಿಕೇಶನ್ ಇರುತ್ತೆ. ಆನ್ಲೈನ್ ಅಪ್ಲಿಕೇಶನ್ನ ನೇರ ಲಿಂಕು ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ ನೋಡಿ. ಅಲ್ಲಿ ಹೋಗಿ ನೀವು ಡೌನ್ಲೋಡ್ ಮಾಡಿಕೊಂಡು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಹಾಗೂ ಆನ್ಲೈನ್ ಅಪ್ಲಿಕೇಶನ್ನ ಫಿಲ್ ಮಾಡ್ಬೋದಾಗಿರುತ್ತೆ ನೋಡಿ. ಏನು ಕೃಷಿ ಮತ್ತು ರಸಗೊಬ್ಬರ ಇಲಾಖೆಯಿಂದ ನೇಮಕಾತಿ ನಡೀತಾ ಇದೆ. ಆಪರೇಟರ್ ಟ್ರೈನಿ, ಟೆಕ್ನಿಷಿಯನ್ ಹಾಗೂ ಇನ್ನೂ ಹಲವು ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ.
ಇನ್ನು ಫ್ರೆಂಡ್ಸ್, ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳು ನೋಡಿ, ಸಂಸ್ಥೆ ಹೆಸರು ರಾಷ್ಟ್ರೀಯ ಕೆಮಿಕಲ್ಸ್ ಮತ್ತು ಫರ್ಟಿಲೈಸರ್ ಲಿಮಿಟೆಡ್, ಕೃಷಿ ಮತ್ತು ರಸಗೊಬ್ಬರ ಇಲಾಖೆ ಆಗಿರುತ್ತೆ. ಒಟ್ಟು 74 ಹುದ್ದೆಗಳಿದ್ದಾವೆ. ಅಖಿಲ ಭಾರತದಲ್ಲಿ ನೇಮಕಾತಿ ಇರುತ್ತೆ ಹಾಗೂ ಕರ್ನಾಟಕದಲ್ಲೂ ಕೂಡ ಹುದ್ದೆಗಳಿದ್ದಾವೆ. ಆಪರೇಟರ್ ಟ್ರೈನಿ, ತಂತ್ರಜ್ಞ ಹುದ್ದೆಗಳಿದ್ದಾವೆ. ಸಂಬಳ ನೋಡಿ, 18,000ದಿಂದ 60,000ವರೆಗೂ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ನೋಡಿ. ಇದು ಕಾಯಂ ಉದ್ಯೋಗಗಳಾಗಿರ್ತವೆ. ಸಂಪೂರ್ಣವಾಗಿ ಸರ್ಕಾರಿ ಉದ್ಯೋಗಗಳ ಹಾಗೆ ಕಾಯಂ ಉದ್ಯೋಗಗಳಾಗಿರ್ತವೆ ನೋಡಿ. ಇನ್ನು ಪೋಸ್ಟ್ ಹೆಸರು ಹಾಗೂ ಅರ್ಹತೆ ನೋಡಿ. ಆಪರೇಟರ್ ರಾಸಾಯನಿಕ ತರಬೇತಿದಾರರು BSc ಅಥವಾ ಪದವಿ ಕೇಳಿದ್ದಾರೆ ನೋಡಿ. ಇನ್ನು ಬಾಯ್ಲರ್ ಆಪರೇಟರ್ ಗ್ರೇಡ್ 2 ಮತ್ತು ಜೂನಿಯರ್ ಫೈರ್ಮ್ಯಾನ್ ಗ್ರೇಡ್ 2 SLC ಕೇಳಿದ್ದಾರೆ ನೋಡಿ. 10th ಆದಂಥ ಅಭ್ಯರ್ಥಿಗಳು ಈ ಎರಡು ಹುದ್ದೆಗಳಿಗೆ ಸೆಲೆಕ್ಟ್ ಮಾಡಿಕೊಂಡು ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ನರ್ಸ್ ಗ್ರೇಡ್ 2 PUC, GNM ಅಥವಾ BSc ಕೇಳಿದ್ದಾರೆ. ತಂತ್ರಜ್ಞ ವಾದ್ಯ ತರಬೇತಿದಾರರು ನೋಡಿ, ಡಿಪ್ಲೊಮಾ, BSc ಅಥವಾ ಯಾವುದೇ ಡಿಗ್ರಿ ಕೇಳಿದ್ದಾರೆ. ಇನ್ನು ತಂತ್ರಜ್ಞ ಎಲೆಕ್ಟ್ರಿಕಲ್ ತರಬೇತಿದಾರರು ಮತ್ತು ತಂತ್ರಜ್ಞ ಯಾಂತ್ರಿಕ ತರಬೇತಿದಾರರು ಈ ಎರಡೂ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲಿಕ್ಕೆ PUC ಅಥವಾ ಡಿಪ್ಲೊಮಾ ಮಾಡಿರಬೇಕಾಗತ್ತೆ. PUC ಮಾಡಿದರೂ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು ಹಾಗೂ ಡಿಪ್ಲೊಮಾ ಮಾಡಿದರೂ ಕೂಡ ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಇನ್ನು ಫ್ರೆಂಡ್ಸ್, ಪೋಸ್ಟ್ ಹೆಸರು, ಪೋಸ್ಟ್ಗಳ ಸಂಖ್ಯೆ ಹಾಗೂ ವಯೋಮಿತಿಯನ್ನು ನೋಡೋದಾದರೆ ಇಲ್ಲಿ ನೋಡಿ, ಆಪರೇಟರ್ ರಾಸಾಯನಿಕ ತರಬೇತಿದಾರರು 54 ಹುದ್ದೆಗಳಿದ್ದಾವೆ. ಹಾಗೆ ಬಾಯ್ಲರ್ ಆಪರೇಟರ್ ಗ್ರೇಡ್ 3 ನೋಡಿ, 3 ಹುದ್ದೆಗಳಿದ್ದಾವೆ. ಹಾಗೆ 35 ಹುದ್ದೆಗಳಾಗಿರ್ತವೆ ಇವೆರಡು. ಇನ್ನು ಜೂನಿಯರ್ ಪವರ್ ಗ್ರೇಡ್ ಮ್ಯಾನ್ ನೋಡಿ, 2 ಹುದ್ದೆಗಳು. ಇನ್ನು ಫ್ರೆಂಡ್ಸ್, ನರ್ಸ್ ಗ್ರೇಡ್ 1, ಗ್ರೇಡ್ 2 1 ಹುದ್ದೆಗಳಿದ್ದಾವೆ. ತಂತ್ರಜ್ಞ ವಾದ್ಯ ತರಬೇತಿದಾರರು 4 ಹುದ್ದೆಗಳಿದ್ದಾವೆ, 36 ವರ್ಷದ ಒಳಗಿನವರು. ಇನ್ನು ತಂತ್ರಜ್ಞ ಎಲೆಕ್ಟ್ರಿಕಲ್ ತರಬೇತಿದಾರರು 2 ಹುದ್ದೆಗಳಿದ್ದಾವೆ. ತಂತ್ರಜ್ಞ ಯಾಂತ್ರಿಕ ತರಬೇತಿದಾರರು 8 ಹುದ್ದೆಗಳಿದ್ದಾವೆ. 35 ವರ್ಷದ ಒಳಗಿನವರು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಇನ್ನು ಈ ಒಂದು ಹುದ್ದೆಗಳಿಗೆ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ ನೋಡಿ. OBC ಅಭ್ಯರ್ಥಿಗಳಿಗೆ 3 ವರ್ಷ, SC ST ಅಭ್ಯರ್ಥಿಗಳಿಗೆ 5 ವರ್ಷ ಹಾಗೂ PWD ಅಭ್ಯರ್ಥಿಗಳಿಗೆ 10 ವರ್ಷಗಳ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ. ಆದಷ್ಟು ನಿಮ್ಮ ವಯಸ್ಸಿನ ಲೆಕ್ಕಾಚಾರ ಮಾಡಿಕೊಂಡು ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಅರ್ಜಿ ಶುಲ್ಕವನ್ನು ನೋಡೋದಾದರೆ SC, ST, ಮಹಿಳಾ ಮತ್ತು ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ಒಂದು ಅರ್ಜಿ ಶುಲ್ಕ ಇರಲ್ಲ. ಇತರೆ ಉಳಿದ ಎಲ್ಲ ಅಭ್ಯರ್ಥಿಗಳಿಗೆ 700 ರೂಪಾಯಿ ಅರ್ಜಿ ಶುಲ್ಕ ಇರುತ್ತೆ ನೋಡಿ. ಪಾವತಿ ಮಾಡುವ ವಿಧಾನ ಆನ್ಲೈನ್ ಇರುತ್ತೆ. Net banking, credit card, debit card ಮೂಲಕ ನೀವು ಪೇ ಮಾಡ್ಬೋದು. ಇನ್ನು ಆಯ್ಕೆ ಪ್ರಕ್ರಿಯೆಯನ್ನು ನೋಡೋದಾದರೆ ಆನ್ಲೈನ್ ಪರೀಕ್ಷೆ ಇರುತ್ತೆ ನೋಡಿ ಮತ್ತು ಕೌಶಲ್ಯ ಪರೀಕ್ಷೆ ಇರುತ್ತೆ. ಆನ್ಲೈನ್ ಪರೀಕ್ಷೆ ಮತ್ತು ಕೌಶಲ್ಯ ಪರೀಕ್ಷೆಗಳ ಆಧಾರದ ಮೇಲೆ ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತೆ. ಆಯ್ಕೆಯಾದಂಥ ಅಭ್ಯರ್ಥಿಗಳಿಗೆ ಕರ್ನಾಟಕದಲ್ಲೂ ಕೂಡ ಹುದ್ದೆಗಳಿರ್ತವೆ. ಇನ್ನು ಯಾವ ಒಂದು ಹುದ್ದೆಗಳಿಗೆ ಎಷ್ಟು ಸಂಬಳ ಇದೆ ಅಂತ ನೋಡೋದಾದರೆ ಇಲ್ಲಿ ನೋಡಿ, ಆಪರೇಟರ್ ರಾಸಾಯನಿಕ ತರಬೇತಿದಾರರು 22,000ದಿಂದ 60,000 ಇರುತ್ತೆ. ಬಾಯ್ಲರ್ ಆಪರೇಟರ್ ಗ್ರೇಡ್ 3 20,000ದಿಂದ 55,000 ಇರುತ್ತೆ. ಜೂನಿಯರ್ ಫೈರ್ಮ್ಯಾನ್ ಗ್ರೇಡ್ 2 18,000ದಿಂದ 42,000 ಇರುತ್ತೆ. ಇನ್ನು ನರ್ಸ್ ಗ್ರೇಡ್ 2 ಮತ್ತು ತಂತ್ರಜ್ಞ ವಾದ್ಯ ತರಬೇತಿದಾರರು ಈ ಒಂದು ಹುದ್ದೆಗಳಿಸುವಾಗ ನೋಡಿ, ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟು, ಒಂದು ಫೋಟೋ ಬೇಕಾಗುತ್ತೆ. ಹಾಗೆ ನಿಮ್ಮ ಎಜುಕೇಷನಲ್ ಡಾಕ್ಯುಮೆಂಟ್ಸು, ಆಧಾರ್ ಕಾರ್ಡು ಇಷ್ಟನ್ನು ತೆಗೆದುಕೊಂಡು ಆನ್ಲೈನ್ ಮೂಲಕ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ.